ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಕೋರ್ಸ್ ಮೂರು ನಾಲ್ಕು ಐದರಲ್ಲಿ ಬರುವಂತಹ ಮುಖ್ಯವಾದಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಈಗಾಗಲೇ ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸಿಕೊಟ್ಟಿದ್ದೆ, ಕೆಲವೊಂದು ಪ್ರಶ್ನೆಗಳ ವಿವರಣೆಯನ್ನು ಕೂಡ ಕೊಟ್ಟಿದ್ದೇನೆ. ಇವತ್ತು ಆರಂಭದಿಂದ ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಮೊದಲಿಗೆ ಕೋರ್ಸ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಇದು ಭಾರತ ಸಂವಿಧಾನ ಮತ್ತು ಸರಕಾರ ಎನ್ನುವಂತಹ ಪುಸ್ತಕದಲ್ಲಿ ಬರುವಂಥದ್ದು. ತುಂಬ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ಬರುವಂತಹ ಪ್ರಶ್ನೆಗಳು ಸಂವಿಧಾನದ ರಚನೆ ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಮತ್ತು ಎರಡು ಬಾರಿ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸಂವಿಧಾನದ ರಚನೆ. ಘಟಕ ಎರಡು, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಪ್ಪತ್ತ ಮೂರರಲ್ಲಿ ಎರಡು ವರ್ಷ ಕೂಡ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಆಮೇಲೆ ಮೂಲಭೂತ ಕರ್ತವ್ಯಗಳು ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ. ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು, ಮೂಲಭೂತ ಹಕ್ಕುಗಳಿಗೂ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳಿಗೂ ಇರುವ ವ್ಯತ್ಯಾಸ ಎರಡು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ಭಾರತದ ಸಂಯುಕ್ತ ವ್ಯವಸ್ಥೆ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳನ್ನು ನಾನಿಲ್ಲಿ ಬರೆದಿರುವಂಥದ್ದು. ಮ್ಯಾಂಡಮಸ್ ರಿಟ್ನ ಬಗ್ಗೆ ತಿಳಿಸಿ, ಸಂವಿಧಾನದ ತಿದ್ದುಪಡಿಯ ವಿಧಾನ, ಒತ್ತಡ ಗುಂಪುಗಳ ಕಾರ್ಯ, ನ್ಯಾಯಿಕ ವಿಮರ್ಶೆಯ ಬಗ್ಗೆ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ. ಇದು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಅದು ಬ್ಲಾಕ್ ಒಂದಾಯಿತು. ಇನ್ನು ಬ್ಲಾಕ್ ಎರಡಕ್ಕೆ, ಬ್ಲಾಕ್ ಎರಡರಲ್ಲಿ ಬಂದು ನೋಡುವ. ಪುಟ ಸಂಖ್ಯೆ ಅರವತ್ತರಲ್ಲಿದೆ ನೋಡಿ. ಪುಟ ಸಂಖ್ಯೆ ಅರವತ್ತರಲ್ಲಿ ಬ್ಲಾಕು ಎರಡರನ್ನು ಕಾಣ್ಬೋದು ನೋಡಿ, ಇಲ್ಲಿದೆ. ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು. ರಾಷ್ಟ್ರಪತಿಯ ಚುನಾವಣೆಯ ಪ್ರಕ್ರಿಯೆ ಪ್ರಬಂಧವನ್ನು ಬರೆಯಿರಿ. ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲದ ಅಧಿಕಾರಗಳನ್ನು ತಿಳಿಸಿ. ಲೋಕಸಭೆ ರಚನೆ, ಅಧಿಕಾರ, ಕಾರ್ಯಗಳು, ಲೋಕಸಭಾಧ್ಯಕ್ಷರ ಕಾರ್ಯಗಳು ಮತ್ತು ಪಾತ್ರಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದ ನಂತರದಲ್ಲಿ ಘಟಕ ಹನ್ನೆರಡು, ಸರ್ವೋಚ್ಚ ನ್ಯಾಯಾಲಯದ ರಚನೆ ಮತ್ತು ಅಧಿಕಾರ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಸಭಾಧ್ಯಕ್ಷರ ಸ್ಥಾನ ಪಾತ್ರ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಇವಿಷ್ಟು ಬ್ಲಾಕ್ ಎರಡರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ಬ್ಲಾಕ್ ಮೂರು ಹೋಗುವ. ನೂರ ಹತ್ತೊಂಬತ್ತನೆಯ ಪುಟ ಸಂಖ್ಯೆಯಲ್ಲಿದೆ. ನೂರ ಹತ್ತೊಂಬತ್ತರಲ್ಲಿ ಬ್ಲಾಕ್ ಮೂರಿದೆ ನೋಡಿ.
ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆಗಳು, ಮುಖ್ಯವಾದ ಪ್ರಶ್ನೆಗಳು. ಇದನ್ನು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು ಸ್ನೇಹಿತರೆ. ಇದೆಲ್ಲ ಕೂಡ ರಿಪೀಟಾಗಿ ಕೇಳಿರುವಂತಹ ಪ್ರಶ್ನೆಗಳಾದ್ರಿಂದ ನಾನು ಗುರುತನ್ನು ಹಾಕ್ಕೊಂಡಿದ್ದೇನೆ. ರಾಜ್ಯಪಾಲರ ಅಧಿಕಾರ ಕಾರ್ಯಗಳು ಐದು ಅಂಕಕ್ಕೂ ಹತ್ತು ಅಂಕಕ್ಕೂ ಕೇಳಿದ್ದಾರೆ. ಮುಖ್ಯಮಂತ್ರಿಯ ನೇಮಕ ಅಧಿಕಾರ ಕಾರ್ಯಗಳು ಹದಿನೈದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕದಲ್ಲಿಯೂ ಕೂಡ ಕೇಳಿದ್ದಾರೆ. ಹೈಕೋರ್ಟ್ ಮತ್ತು ಅಧೀನ ನ್ಯಾಯಾಲಯಗಳ ಅಧಿಕಾರ ಕಾರ್ಯಗಳು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು. ಇನ್ನು ಬ್ಲಾಕ್ ನಾಲ್ಕಕ್ಕೆ ಹೋಗುವ. ಬ್ಲಾಕ್ ನಾಲ್ಕು ನೂರ ಅರವತ್ತ ಎರಡು ಪುಟ ಸಂಖ್ಯೆಯಲ್ಲಿದೆ. ನೂರ ಅರವತ್ತ ಎರಡು ನೋಡಿ, ನೂರ ಅರವತ್ತ ಎರಡು ಪುಟ ಸಂಖ್ಯೆಯಲ್ಲಿ ಬ್ಲಾಕ್ ನಾಲ್ಕರನ್ನು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ವಲಯ ಸಮಿತಿ ಐದು ಅಂಕಕ್ಕೆ ಕೇಳಿದ್ದಾರೆ. ಚುನಾವಣೆಯ ಆಯೋಗಗಳ ಕಾರ್ಯಗಳು ಹತ್ತು ಅಂಕಕ್ಕೆ. ಆಮೇಲೆ ಭಾರತದಲ್ಲಿ ಪಕ್ಷ ಪದ್ಧತಿ, ಒತ್ತಡ ಗುಂಪುಗಳ ಕಾರ್ಯಗಳು ಐದು ಅಂಕಕ್ಕೆ, ಹತ್ತು ಅಂಕಕ್ಕೆ, ಹದಿನೈದು ಅಂಕಕ್ಕೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಒತ್ತಡ ಗುಂಪು ಮತ್ತು ಪಕ್ಷ ಪದ್ಧತಿ, ಸ್ಕಿಪ್ ಮಾಡಬೇಡಿ ಅದನ್ನು. ಸಂವಿಧಾನದ ತಿದ್ದುಪಡಿ ವಿಧಾನಗಳು ಎಪ್ಪತ್ತ ನಾಲ್ಕರನ್ನು ಲಕ್ಷಣ, ತಿದ್ದುಪಡಿಯ ಲಕ್ಷಣಗಳನ್ನು ಕೇಳಿದ್ದಾರೆ. ಇವಿಷ್ಟು ಕೋರ್ಸ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ಮೂರರಲ್ಲಿ ಕೇಳಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಇನ್ನು ಮತ್ತೊಂದು ಪುಸ್ತಕ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು. ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಖ್ಯೆ, ಸ್ವರೂಪ, ಆಮೇಲೆ ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆ ಎನ್ನುವಂಥದ್ದು ಐದು ಅಂಕಕ್ಕೆ ಕೇಳಿದ್ದಾರೆ. ಸಾರ್ವಜನಿಕ ಆಡಳಿತ ಅರ್ಥ, ವ್ಯಾಖ್ಯೆ, ಸ್ವರೂಪವನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಸಂಘಟನೆಯ ತತ್ವಗಳು ಹದಿನೈದು ಅಂಕಕ್ಕೆ, ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು ಐದು ಅಂಕಕ್ಕೆ, ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ ಐದು ಅಂಕಕ್ಕೆ, ಮುಖ್ಯ ಕಾರ್ಯನಿರ್ವಾಹಕ ಪ್ರಕಾರಗಳು, ವಿಧಗಳು, ಪಾತ್ರಗಳು, ಕಾರ್ಯಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನೌಕರರ ಸಂಘದ ಮಹತ್ವವನ್ನು ಕೂಡ ಇಲ್ಲಿ ಬರೆದಿದ್ದೇನೆ. ಇನ್ನು ಬ್ಲಾಕ್ ಎರಡಕ್ಕೆ ಹೋಗುವ. ಐವತ್ತ ಐವತ್ತ ನಾಲ್ಕು ಕೊನೆಯ ನಂಬರ್ ಆಗಿರ್ತದೆ. ಐವತ್ತೈದರಲ್ಲಿ ಬ್ಲಾಕ್ ಎರಡು ಇರ್ತದೆ ನೋಡಿ. ಪುಟ ಸಂಖ್ಯೆ ಐವತ್ತೈದನ್ನು ತೆಗೀರಿ, ಅದರಲ್ಲಿ ಬ್ಲಾಕ್ ಎರಡಿದೆ. ಕಾರ್ಯನಿರ್ವಾಹಕರ ಸಲಹಾ ವರ್ಗಗಳು ಹದಿನೈದು ಅಂಕಕ್ಕೆ, ಇಲಾಖಾ ಸಂಘಟನೆಯ ಆಧಾರಗಳ ತತ್ವಗಳು ಹದಿನೈದು ಅಂಕಕ್ಕೆ, ಸಾರ್ವಜನಿಕ ನಿಗಮ ಅರ್ಥ ಲಕ್ಷಣಗಳು ಹತ್ತು ಅಂಕಕ್ಕೆ, ನಾಗರಿಕರ ಸೇವೆ ಲಕ್ಷಣಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಇವಿಷ್ಟು ಬ್ಲಾಕ್ ಎರಡರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ರಿಪೀಟ್ ಆಗಿ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ನೂರ ಇಪ್ಪತ್ತೆರಡರಲ್ಲಿ ಬ್ಲಾಕ್ ಮೂರಿದೆ. ನೂರ ಇಪ್ಪತ್ತ ಎರಡು, ಇಪ್ಪತ್ತೊಂದಕ್ಕೆ ಇಲ್ಲಿ ಮುಗೀತದೆ. ನೂರ ಇಪ್ಪತ್ತೆರಡು ಬ್ಲಾಕ್ ಮೂರಿದೆ ನೋಡಿ. ಇಲ್ಲಿ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು. ತರಬೇತಿ, ತರಬೇತಿಯ ಅರ್ಥ, ಉದ್ದೇಶ, ವಿಧಗಳನ್ನು ಓದ್ಕೊಳ್ಳಿ. ಅದಾದ ನಂತರ ಬಡ್ಡಿಯನ್ನು ನಿರ್ಧರಿಸುವ ತತ್ವ ತತ್ವಗಳು, ಶಿಸ್ತು ಕ್ರಮದ ವಿಧಗಳು, ಸಾರ್ವಜನಿಕರ ನೌಕರರ ಸಂಘಗಳು, ನಿರ್ವಹಣೆಯ ಸ್ವರೂಪ ಹತ್ತು ಅಂಕಕ್ಕೆ, ಬಲಾತ್ಕಾರ ಪೂರ್ಣ ಮತ್ತು ಬಲಾತ್ಕಾರ ರಹಿತ ಅಧಿಕಾರವನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನಿಯೋಜಿತ ಶಾಸನದ ಅರ್ಥ, ಅದರ ಬೆಳವಣಿಗೆ, ಕಾರಣ ಮತ್ತು ಗುಣಾವಣ ಗುಣ ಗುಣವಗುಣಗಳು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ ನಾಲ್ಕಕ್ಕೆ ಹೋದರೆ ಇನ್ನೂರ ಹತ್ತು, ಇನ್ನೂರ ಹತ್ತರಲ್ಲಿ ಬ್ಲಾಕ್ ನಾಲ್ಕಿದೆ ನೋಡಿ. ಬ್ಲಾಕ್ ನಾಲ್ಕರಲ್ಲಿ ಕೇಳಿರುವಂತಹ ಪ್ರಶ್ನೆಗಳು: ಸಾರ್ವಜನಿಕ ಆಡಳಿತದ ಮೇಲೆ ಶಾಸನೀಯ ನಿಯಂತ್ರಣ ಮತ್ತು ಅದರ ತಂತ್ರಗಳು, ವಿಧಾನಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ನ್ಯಾಯಾಂಗದ ನಿಯಂತ್ರಣ ತಂತ್ರಗಳು ಐದು ಅಂಕಕ್ಕೆ, ಜನತಾ ನಿಯಂತ್ರಣ ತಂತ್ರಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ಹಣಕಾಸಿನ ಆಡಳಿತದ ಅರ್ಥ, ಪ್ರಾಮುಖ್ಯತೆ ಹದಿನೈದು ಅಂಕಕ್ಕೆ. ಆಮೇಲೆ ಆಯವ್ಯಯ ಪಟ್ಟಿಯನ್ನು ಕೇಳಿದ್ದಾರೆ. ಉತ್ತಮ ಆಯವ್ಯಯ ಪಟ್ಟಿ ಪ್ರಾಮುಖ್ಯತೆ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದಾದ ನಂತರ ಮಹಾಲೆಕ್ಕ ಪರಿಶೋಧಕ, ಮಹಾಲೆಕ್ಕ ಪರಿಶೋಧಕರ ಕಾರ್ಯಗಳು, ಹಣಕಾಸಿನ ಆಡಳಿತದ ಆತನ ಪಾತ್ರ ಎಲ್ಲ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ನಮ್ಮ ಪುಸ್ತಕ ಕೋರ್ಸ್ ನಾಲ್ಕರಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಇನ್ನು ಮುಂದಿನ ಪುಸ್ತಕ ಅಂತಾರಾಷ್ಟ್ರೀಯ ಸಂಬಂಧಗಳು, ತೃತೀಯ ಬಿ ಎ ರಾಜ್ಯಶಾಸ್ತ್ರ ಅಂತಾರಾಷ್ಟ್ರೀಯ ಸಂಬಂಧದಲ್ಲಿ ಕೋರ್ಸ್ ಐದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಅದನ್ನು ಒಟ್ಟಾಗಿ ಐದು ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ. ಅದರ ಸ್ವರೂಪ, ವ್ಯಾಪ್ತಿ ಪ್ರತ್ಯೇಕವಾಗಿ ಐದೈದು ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆ ಅಂತಾರಾಷ್ಟ್ರೀಯ ಸಂಬಂಧ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವ ಆಗಿದೆ. ಇನ್ನು ಘಟಕ ಮೂರರಲ್ಲಿ ರಾಷ್ಟ್ರೀಯ ಶಕ್ತಿಯ ಸ್ವರೂಪ ಪ್ರಾಮುಖ್ಯತೆ ಹದಿನೈದು ಅಂಕಕ್ಕೆ ಎರಡು ಬಾರಿ ಕೇಳಿದ್ದಾರೆ. ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು, ಗೋಚರ ಅಂಶಗಳು, ಅಗೋಚರ ಅಂಶಗಳಿದೆಯಲ್ಲ, ಅದನ್ನು ಹದಿನೈದು ಅಂಕಕ್ಕೆ ಮತ್ತೆರಡು ಬಾರಿ ಕೇಳಿರುವಂತಹ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ರಾಷ್ಟ್ರೀಯ ಶಕ್ತಿಯ ಅಗೋಚರ ಅಂಶಗಳ ಒಂದು ಮಿತಿಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ವಿದೇಶಾಂಗ ನೀತಿಯ ಸ್ವರೂಪ ಮಹತ್ವ ಹದಿನೈದು ಅಂಕಕ್ಕೆ.
ಆಂತರಿಕ ನೀತಿ ವಿದೇಶಾಂಗ ನೀತಿಗಿರುವ ಸಂಬಂಧ ಐದು ಅಂಕಕ್ಕೆ, ವಿದೇಶಾಂಗ ನೀತಿ ರೂಪಿಸುವ ವಿವಿಧ ಅಂಶಗಳು ಏಜೆನ್ಸಿಗಳು ಐದು ಅಂಕಕ್ಕೆ, ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು ಎರಡು ಬಾರಿ ಹತ್ತು ಅಂಕಕ್ಕೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವಿಷ್ಟು ಬ್ಲಾಕ್ ಒಂದರಲ್ಲಿ ಬರುವಂತಹ ಪ್ರಶ್ನೆಗಳು. ಇನ್ನು ಐವತ್ತ ಎರಡನೇ ಪುಟ ಸಂಖ್ಯೆಗೆ ಹೋದರೆ ನಮಗೆ ಬ್ಲಾಕ್ ಎರಡು ಐವತ್ತೆರಡನೆಯ ಪುಟ ಸಂಖ್ಯೆಯಲ್ಲಿ ಬ್ಲಾಕ್ ಎರಡಿದೆ. ಇದರಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು, ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು: ಬ್ರಿಟನ್ನ ವಿದೇಶಾಂಗ ನೀತಿ, ಭಾರತದ ವಿದೇಶಾಂಗ ನೀತಿ, ರಾಯಭಾರದ ವ್ಯಾಖ್ಯೆ ಸ್ವರೂಪ ವಿಧಗಳು ಕಾರ್ಯಗಳು, ಮೇಲೆ ಲೀಗ್ ಆಫ್ ನೇಷನ್ ಸಾಧನೆ ಮತ್ತು ವಿಫಲತೆಯನ್ನು ಕೇಳಿದ್ದಾರೆ. ಇದು ಬ್ಲಾಕ್ ಎರಡರಲ್ಲಿ ಬರುವಂತಹ ಪ್ರಶ್ನೆಗಳು. ಇನ್ನು ಬ್ಲಾಕ್ ಮೂರಿಗೆ ಹೋಗುವ. ಬ್ಲಾಕ್ ಮೂರು ನೂರ ಐದು ಪುಟ ಸಂಖ್ಯೆ ನೋಡಿ, ಪುಟ ಸಂಖ್ಯೆ ನೂರ ಐದರಲ್ಲಿ ಬ್ಲಾಕ್ ಮೂರಿದೆ. ಇದರಲ್ಲಿ ಒಂದು ಮೈತ್ರಿಕೂಟ ಮೈತ್ರಿಕೂಟ ಮತ್ತು ಶಾಂತಿಕಾಲದ ಮೈತ್ರಿಕೂಟ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದಾದ ನಂತರ ಪ್ರಚಾರದ ಅರ್ಥಸ್ವರೂಪ ತಂತ್ರಗಳನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ವಿದೇಶಾಂಗ ನೀತಿಯ ಆರ್ಥಿಕ ಸಾಧನಗಳು, ನಿರ್ಧಾರಕ ಅಂಶಗಳನ್ನು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಯುದ್ಧ, ಅದರ ಕಾರಣ, ಬಗೆಗಳು, ಪರಿಣಾಮಗಳೆಲ್ಲ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಶಕ್ತಿ ಸಮತೋಲನ, ಅದರ ಅರ್ಥ, ಪ್ರಾಮುಖ್ಯತೆ, ತಂತ್ರಗಳು, ಗುಣಾವಗುಣಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಎರಡು ಬಾರಿ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಇದು. ಹಾಗೆ ಒಂದು ಬಾರಿ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಸಾಮೂಹಿಕ ಭದ್ರತೆಯ ಅರ್ಥ ಸ್ವರೂಪ ಲಕ್ಷಣಗಳು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಲೀಗ್ ಆಫ್ ನೇಷನ್ನ ಸಾಧನೆ ವಿಫಲತೆಯನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ತೀರ್ಮಾನ ವಿಧಾನಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಸ್ನೇಹಿತರೆ. ಇವಿಷ್ಟು ಬ್ಲಾಕ್ ಮೂರರಲ್ಲಿ ಬಂದಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಬ್ಲಾಕ್ ನಾಲ್ಕಕ್ಕೆ ಹೋಗುವ. ನೂರ ಅರವತ್ತೊಂಬತ್ತರ ತನಕ ಬ್ಲಾಕ್ ಮೂರಿದೆ. ನೂರ ಎಪ್ಪತ್ತರಲ್ಲಿ ಬ್ಲಾಕ್ ನಾಲ್ಕನ್ನು ಕಾಣ್ಬೋದು. ಬ್ಲಾಕ್ ನಾಲ್ಕರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ನಿಶಸ್ತ್ರೀಕರಣ ಅರ್ಥ ಮತ್ತು ಪ್ರಾಮುಖ್ಯತೆ ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಐದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಇನ್ನು ಅಂತಾರಾಷ್ಟ್ರೀಯ ಕಾನೂನಿನ ಅರ್ಥ ಪ್ರಾಮುಖ್ಯತೆ ಐದು ಅಂಕಕ್ಕೆ ಕೇಳಿದ್ದಾರೆ. ಲೀಗ್ ಆಫ್ ನೇಷನ್ನು ಉಗಮ, ರಚನೆ, ಪಾತ್ರ, ಸಾಧನೆಗಳು ಮತ್ತು ವಿಫಲತೆಗಳು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ವಿಶ್ವಸಂಸ್ಥೆಯ ಉಗಮ, ರಚನೆ, ಪಾತ್ರ, ಸಾಧನೆಗಳು ಮತ್ತು ವಿಫಲತೆ ಐದು ಅಂಕಕ್ಕೆ ಕೇಳಿದ್ದಾರೆ, ಹತ್ತು ಅಂಕಕ್ಕೆ ಕೇಳಿದ್ದಾರೆ, ಹದಿನೈದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ ವಿಶ್ವಸಂಸ್ಥೆಯ ಉಗಮ, ರಚನೆ, ಪಾತ್ರ, ಸಾಧನೆಗಳು, ವಿಫಲತೆಗಳು. ಅಲಿಪ್ತ ನೀತಿ, ಆಲಿಪ್ತ ನೀತಿಯ ಉಗಮ ಮತ್ತು ಪಾತ್ರವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅಂತಾರಾಷ್ಟ್ರೀಯ ರಾಜಕೀಯದಲ್ಲಿ ಕಾಮನ್ವೆಲ್ತ್ ಮತ್ತು ಸಾರ್ಕ್ ರಾಷ್ಟ್ರಗಳ ಪಾತ್ರವನ್ನು ಹತ್ತು ಅಂಕಕ್ಕೆ ನಾಲ್ಕು ಬಾರಿ ಕೇಳಿರುವಂತಹ ಪ್ರಶ್ನೆ. ಅಂತಾರಾಷ್ಟ್ರೀಯ ವಿವ ವಿವಾದಗಳ ಶಾಂತಿಯುತವಾದ ತೀರ್ಮಾನದ ಅರ್ಥ ಮತ್ತು ವಿಧಾನಗಳನ್ನು ತಿಳಿಸಿ ಅಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ಪದೇ ಪದೇ ರಿಪೀಟ್ ಆಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಇದು ನಾವು ಕೋರ್ಸ್ ಐದರಲ್ಲಿ ನೋಡಿರುವಂತಹ ಮುಖ್ಯವಾದ ಪ್ರಶ್ನೆಯಾಗಿದೆ. ಇವೆಲ್ಲವೂ ಕೂಡ ತೃತೀಯ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಮೂರು ಪುಸ್ತಕಗಳು ಇರುವಂಥದ್ದು. ಈ ಮೂರು ಪುಸ್ತಕಗಳಲ್ಲೂ ಕೂಡ ಇರುವಂತಹ ಮುಖ್ಯವಾದಂಥ ಪ್ರಶ್ನೆಗಳನ್ನು ನಾನಿವತ್ತು ತಿಳಿಸ್ಕೊಟ್ಟಿರುವಂಥದ್ದು. ಇದೆಲ್ಲ ಕೂಡ ನೀವು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೆ ರಿಪೀಟಾಗಿ ಕೊಟ್ಟಿರುವಂತಹ ಪ್ರಶ್ನೆಗಳು. ಇದೆಲ್ಲ ಕೂಡ ಮುಖ್ಯವಾಗಿರೋದ್ರಿಂದ ಇದರಲ್ಲಿ ಕೆಲವೊಂದನ್ನು ಆರಿಸಿಕೊಂಡು ನೀವು ಓದ್ಕೊಳ್ಬೋದು. ನಿಮ್ಮ ಸಮಯ ಯಾವ ರೀತಿ ಇದೆ ಅಂತ ನೋಡಿಕೊಂಡು ಅವುಗಳನ್ನೆಲ್ಲ ಓದ್ತಾ ಹೋಗಿ ಪಾಯಿಂಟ್ಸ್ಗಳನ್ನು ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ತೃತೀಯ ಬಿ ಎ ರಾಜ್ಯಶಾಸ್ತ್ರದ ಮುಖ್ಯವಾದಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಇದರಿಂದ ನೀವು ಪಾಯಿಂಟ್ಸ್ ಬುಕ್ಕನ್ನಾದರೂ ಮಾಡ್ಕೊಳ್ಬೋದು, ಅಲ್ಲದೆ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿಯೂ ಕೂಡ ಗುರುತನ್ನು ಹಾಕ್ಕೊಳ್ಳಿಕ್ಕೆ ನಿಮಗೆ ಸಹಾಯ ಆಗುವ ರೀತಿಯಲ್ಲಿ ನಾನು ಎಲ್ಲ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.